ತಗಲಾಕೊಂಡ್ವಿ ನಾವು, ತಗಲಾಕೊಂಡ್ವಿ ನಾವು, ನಮ್ಮ ತವರು ಮನೆಯಲ್ಲಿ ತಗಲಾಕೊಂಡ್ವಿ. <laughs> ಏನು ಗುರು, ನಾನು ಬೆಳಿಗ್ಗೆ ಏನು ನನಗೆ ಭಯ ಇತ್ತು ಅದೇ ಆಗೋಗಿದೆ. ಸೊ RCB ತಂಡ ನಮ್ಮ ತವರು ಅಂಗಳದಲ್ಲಿ ಸೋಲನ್ನು ಅನುಭವಿಸಿದೆ. ಆ್ಯಂಡ್ ಈ ಸೀಸನ್ನ ಮೊದಲ ಸೋಲು ಅದು ನಮ್ಮ ಮನೆ ಅಂಗಳದಲ್ಲೇ ಆಗೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ಬೇಜಾರಾಗುವಂಥ ವಿಚಾರ. ಯಾಕಂತಂದರೆ ಸೊ WPL ಆಗಲಿ ಆ್ಯಂಡ್ IPL ಆಗಲಿ, ಸೊ ಚಿನ್ನಸ್ವಾಮಿ ಅಂದ ತಕ್ಷಣ ನಮ್ಗೆ ಏನದು ಬ್ಯಾಡ್ ಲಕ್ ಅಂತ ಅರ್ಥ ಆಗ್ತಿಲ್ಲ ನನಗೆ. ಯಾಕಂದರೆ ನಾನು ಬೆಳಗ್ಗೆನೇ ಹೇಳಿದ್ದೆ ಪ್ರಿವ್ಯೂ ವಿಡಿಯೋದಲ್ಲಿ, ಮಧ್ಯಾಹ್ನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಬ್ಯಾಡ್ ಲಕ್ ಇದೆ ನಮಗೆ ಚಿನ್ನಸ್ವಾಮಿ ಬೆಂಗಳೂರು ಪಿಚ್ಚು ಅಂತ ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ಫಸ್ಟ್ ಮ್ಯಾಚನ್ನೇ ಸೋಲನ್ನು ಅನುಭವಿಸುವಂಥ ಒಂದು ಪರಿಸ್ಥಿತಿ. ಬಟ್ ಆದರೂ ಕೂಡ ಖಂಡಿತವಾಗ್ಲೂ ಸೊ ಬ್ಯಾಟಿಂಗ್ ಆದರೂ ಆಗಿರ್ಬೋದು, ಬೌಲಿಂಗ್ ಆದರೂ ಆಗಿರ್ಬೋದು, ಬ್ಯಾಲೆನ್ಸಿಂಗ್ ಆಗಿದೆ. ಖಂಡಿತವಾಗ್ಲೂ ಕಮ್ ಬ್ಯಾಕ್ ಮಾಡ್ತಾರೆ ಅನ್ನೋವಂಥ ಒಂದು ನಂಬಿಕೆ ನನಗಂತೂ ಇದೆ. ಫಸ್ಟ್ ಮ್ಯಾಚ್ ಸೋತಿದ್ದಾರೆ ಇಲ್ಲ ಅಂತ ಹೇಳ್ತಾರೆ, ಬಟ್ ಕೆಲವೊಂದು ಎರರ್ಗಳಿದ್ದಾವೆ, ಅದ್ರ ಬಗ್ಗೆ ಮಾತಾಡೋಣ. ಓಕೆ, ಸೊ ಆ್ಯಂಡ್ ನಮ್ಮ ಯಾರು GT ಅಂತೂ ಅದ್ಭುತವಾಗಿ ಆಡಿದ್ರು. ಬಟ್ಲರ್ ಇಂಥ ಪ್ಲೇಯರ್ನ ರಾಜಸ್ಥಾನ್ ರಾಯಲ್ಸ್ ಅವರು ಅದು ಯಾವ ಒಂದು ಇಂಟೆನ್ಷನ್ ಇಟ್ಕೊಂಡು ಬಿಟ್ಟರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ಇಂಥ ಒಬ್ಬ ಪ್ಲೇಯರ್ನ ಬಿಡ್ತಾರೆ ಅಂತಂದರೆ ನಿಜವಾಗ್ಲೂ ಅವರು ಪಕ್ಕಾ ಅನುಭವಿಸ್ತಾರೆ. ಓಕೆ, ಬಟ್ ನಮ್ಮ ಮ್ಯಾಚ್ ಬಗ್ಗೆ ಮಾತಾಡೋಣ. ಆ್ಯಂಡ್ ಟಾಸ್ ಮುಖ್ಯ ಆಯಿತು ಅಂತ ಅನಿಸುತ್ತೆ. ಮೇ ಬಿ ಟಾಸ್ ಗೆದ್ದಿದ್ರೆ ಸೊ RCB ತಂಡ ಬೌಲಿಂಗ್ ಆಯ್ಕೆ ಮಾಡ್ಕೊತಿದ್ದು. ಆ್ಯಂಡ್ ಫಸ್ಟ್ ಮ್ಯಾಚ್ ಆಗಿರೋದ್ರಿಂದ ಪಿಚ್ ಯಾವ ರೀತಿಯಲ್ಲಿ ಬಿಹೇವ್ ಮಾಡುತ್ತೆ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಸೊ ಫಸ್ಟ್ ಬ್ಯಾಟಿಂಗ್ ಆದಾಗ ನಮ್ಮದು ಬ್ಯಾಟಿಂಗ್ ಲೈನಪ್ ಏನಿದೆಯಲ್ಲ, ಸೊ ಹೊಡಿಬಡಿ ಅನ್ನೋ ಒಂದು ಇಂಟೆಂಟಲ್ಲೇ ಹೋಗಿರೋಂಥದ್ದು. ಸೊ ಅಲ್ಲಿ ಟಾಸ್ ಗೆದ್ದಂತಹ ನಮ್ಮ ಗಿಲ್ ಅವರು, ಸೊ ಅವ್ರು ಬೌಲಿಂಗ್ ಆಯ್ಕೆ ಮಾಡ್ಕೊತಾರೆ. ಆ್ಯಂಡ್ RCB ತಂಡ ಬ್ಯಾಟಿಂಗ್ ಇಳಿಯುತ್ತೆ. ನಮ್ಮ ಯಾರು ವಿರಾಟ್ ಕೊಹ್ಲಿ ಆ್ಯಂಡ್ ಸಾಲ್ಟ್ ಅವರು, ಸೊ ಇಬ್ಬರು ಕೂಡ ಸ್ವಲ್ಪ ಸ್ಟ್ರಗಲ್ ಪಡ್ತಾರೆ ಸ್ಟಾರ್ಟಿಂಗಲ್ಲಿ. ನೋಡೋಕ್ಕೋದ್ರೆ ಫಸ್ಟ್ ಒಂದು ಸೆಕೆಂಡ್ ಬಾಲಿನ ಬೌಂಡ್ರಿ ಬರುತ್ತೆ ಸಾಲ್ಟ್ಗೆ, ಬಟ್ ಆದರೂ ಕೂಡ ಸಿಕ್ಕಾಪಟ್ಟೆ ಸ್ಟ್ರಗಲ್ ಪಡ್ತಾರೆ. ಆ್ಯಂಡ್ ಅವ್ರ ಕಡೆಯಿಂದ ಕೂಡ ಫೀಲ್ಡಿಂಗ್ ಅಂತೂ ಫುಲ್ ಖರಾಬಾಗೋಗಿರುತ್ತೆ. ಆ್ಯಂಡ್ ಬೌಲಿಂಗಲ್ಲಂತೂ ಸಿರಾಜ್ ಭಯ್ಯ ಇವತ್ತು ಸಿಕ್ಕಾಪಟ್ಟೆ ಒಂದು ರಿದಮಲ್ಲಿದ್ದರು. ಆ್ಯಂಡ್ ಅವ್ರದ್ದು ಬೆಸ್ಟ್ ಫಿಗರ್ ಅಂತೆ ಚಿನ್ನಸ್ವಾಮಿನಲ್ಲಿ, 4 ಓವರಲ್ಲಿ 19 ರನ್ನು 3 ವಿಕೆಟು. ಚಿನ್ನಸ್ವಾಮಿನಲ್ಲಿ ಬೆಸ್ಟ್ ಫಿಗರ್. ನಮ್ಮ ಜೊತೆಗೆ ಆಲ್ಮೋಸ್ಟ್ ಒಂದು 4 ವರ್ಷ ಆಡಿದಾರಂತ ಅನಿಸುತ್ತೆ. 4 ವರ್ಷದಲ್ಲಿ ಮಾಡದಿರೋದನ್ನ ಸೊ ಇವತ್ತು ಒಂದೇ ಪಂದ್ಯದಲ್ಲಿ ಮಾಡಿಬಿಡೋರೆ. ಅಂದರೆ ಸಿಕ್ಕಾಪಟ್ಟೆ ಜೋಶಲ್ಲಿದ್ದರು ಅವರು, ಬೌಲಿಂಗಲ್ಲಾದ್ರೂ ಆಗಿರ್ಬೋದು ಆ್ಯಂಡ್ ಫೀಲ್ಡಿಂಗಲ್ಲಾದ್ರೂ ಆಗಿರ್ಬೋದು, ಸಿಕ್ಕಾಪಟ್ಟೆ ಜೋಶಲ್ಲಿ ಕಾಣಿಸ್ತಾ ಇದ್ದ ಮನುಷ್ಯ. ಬಟ್ ಬೌಲಿಂಗು ಅಷ್ಟೇ ಅದ್ಭುತವಾಗಿ ಮಾಡಿದ್ರು. ಆ್ಯಂಡ್ ಅಲ್ಲಿ ಸೊ ಕೊಹ್ಲಿ ಅವರು ಸೊ 7 ರನ್ಗೆ ಸೊ ಅಲ್ಲಿ ಅರ್ಷದ್ ಖಾನ್ ಅವರ ಒಂದು ಬೌಲಿಂಗಲ್ಲಿ ಪ್ರಸಿದ್ಧ ಕೃಷ್ಣ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ 7 ರನ್ನು 6 ಬಾಲಲ್ಲಿ. ಆ್ಯಂಡ್ ಒಂದು ಬೌಂಡ್ರಿ ಕೂಡ ತೊಗೊತಾರೆ, ಬಟ್ ಜಾಸ್ತಿ ಹೊತ್ತು ನಿಲ್ಲಲ್ಲ. ಆ್ಯಂಡ್ ಲಾಸ್ಟ್ ಮ್ಯಾಚಿಂದ ನೋಡ್ತಾ ಇದ್ರೆ ಸ್ಟ್ರಗಲ್ ಪಡ್ತಾ ಇದ್ದಾರೆ. ಇನ್ನಿಂಗ್ಸ್ನ ಎರಡನೇ ಓವರ್ನಲ್ಲಿ ಸೊ ಅರ್ಷದ್ ಖಾನ್ ಅವರ ಬೌಲಿಂಗಲ್ಲಿ ಕೊಹ್ಲಿ ಅವರು ಕೂಡ ಔಟ್ ಆಗ್ತಾರೆ. ಆ್ಯಂಡ್ ಅದು ಬ್ಯಾಡ್ ಶಾಟ್ ಅಂತಲೇ ಹೇಳ್ತೀನಿ. ಯಾಕಂತಂದರೆ ಅಲ್ಲಿ ಆಲ್ರೆಡಿ ಫೀಲ್ಡರ್ ಇದ್ದರು, ಸೊ ಅವ್ರನ್ನ ಕ್ಲಿಯರ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಒಂದು ಶಾಟ್ ಆಡ್ತಾರೆ, ಬಟ್ ಕ್ಲಿಯರ್ ಮಾಡ್ಲಿಕ್ಕೆ ಆಗಲ್ಲ. ಆ್ಯಂಡ್ ಅದೊಂದು ಪಕ್ಕ ಪ್ರೀ ಪ್ಲ್ಯಾನ್ ಆಗಿತ್ತು ಅಂತ ಅನಿಸುತ್ತೆ ಅವ್ರನ್ನ ಕೊಹ್ಲಿ ಅವ್ರನ್ನ ಔಟ್ ಮಾಡಲಿಕ್ಕೋಸ್ಕರನೇ. ಆ್ಯಂಡ್ ಅದಾದಮೇಲೆ ಬಂದಂತಹ ಪಡಿಕಲ್, ಸೊ ಪಡಿಕಲ್ ಅಷ್ಟೇ ಒಂದು ಬೌಂಡ್ರಿ ನೀಟಾಗಿ ತೊಗೊತಾರೆ, ಒಳ್ಳೆ ಶಾಟ್ ಅದು ಹಂಗೆ ನೋಡೋಕ್ಕೋದ್ರೆ. ಬಟ್ ಅದಾದಮೇಲೆ ಅದು ಏನಾಯಿತು ಅಂತ ಗೊತ್ತಿಲ್ಲ. ಅವ್ರ ಇಂಟೆಂಟ್ ಮೇ ಬಿ ಅಂದರೆ ಹೊಡೆದು ಆಡಬೇಕು ಆ್ಯಂಡ್ ಬಿಗ್ ಶಾಟ್ ಆಡಬೇಕು ಅನ್ನೋ ಒಂದು ಇದರಲ್ಲಿ ಸೊ ಮುಂದೆ ಬಂದು ಹೊಡಿಯೋಕೆ ಹೋಗ್ತಾರೆ, ಕ್ಲೀನ್ ಬೋಲ್ಡ್ ಆಗಿ ಹೋಗ್ತಾರೆ. ಆ್ಯಂಡ್ ಅದು ಶಾಟ್ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. ಸೊ ಇದಾದಮೇಲೆ ಫಿಲ್ ಸಾಲ್ಟ್ ಒಂದು ಕ್ಯಾಚ್ ಬೇರೆ ಮಿಸ್ ಮಾಡ್ತಾರೆ. ಸೊ ಅಲ್ಲಿ ನಮ್ಮ ಯಾರು ಬಟ್ಲರ್ ಅವರು ಈಸಿ ಕ್ಯಾಚು, ಬಟ್ ಅದು ಮಿಸ್ ಆಗುತ್ತೆ. ಬಟ್ ಅಲ್ಲಿ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊತಾರೆ. ಬಟ್ ಅದಾದಮೇಲೆ ಒಂದು ಸಿಕ್ಸ್ ಹೊಡಿತಾರೆ ಸಿರಾಜ್ ಬೌಲಿಂಗಲ್ಲಿ. ಅದು ನಾನು ಗ್ರೌಂಡ್ ಆಚೆ ಹೋಯ್ತು ಅಂತ ಅನ್ಕೊಂತೀನಿ ಫಿಲ್ ಸಾಲ್ಟ್ ಅವ್ರದ್ದು. ಬಟ್ ಸಖತ್ತಾಗಿರುವಂಥ ಒಂದು ಶಾಟ್ ಬಂತು. ಬಟ್ ನೆಕ್ಸ್ಟ್ ಬಾಲೇನೆ ಬೋಲ್ಡು, <laughs> ಒಳ್ಳೆ ಕೌಂಟ್ರು ಸಾಲ್ಟ್ ಸಿರಾಜ್ ಕಡೆಯಿಂದ ಸಖತ್ತಾಗಿರುವಂಥ ಒಂದು ಬಾಲ್ ಮಾಡಿದ್ರು ಅಂತ ಹೇಳ್ತೀನಿ. ಆ್ಯಂಡ್ ಅಲ್ಲಿ ಫಿಲ್ ಸಾಲ್ಟ್ ಅವರು ಕೂಡ 14 ರನ್ನು 13 ಬಾಲಲ್ಲಿ ಒಂದು ಬೌಂಡ್ರಿ ಒಂದು ಸಿಕ್ಸರ್.
3 ವಿಕೆಟ್ ಹೊಂಟಾಯಿತು ಇಲ್ಲಿ. ಸೊ ಅಲ್ಲಿ ಜಸ್ಟ್ 35 ರನ್ಗೆ 3 ವಿಕೆಟು 4.4 ಓವರ್ಸಲ್ಲಿ. ಅದಾದಮೇಲೆ ಬಂದಂತಹ ಸೊ ರಜತ್ ಪಾಟೀದಾರ್ ಆ್ಯಂಡ್ ಲಿವಿಂಗ್ಸ್ಟನ್ ಒಂದು ಸೇರ್ಕೊತಾರೆ. ಸೊ ಅಲ್ಲೂ ಕೂಡ ಅಷ್ಟೇ, ರಜತ್ ಪಾಟೀದಾರ್ ಒಂದೆರಡು ಶಾಟ್ ಚೆನ್ನಾಗಿ ಆಡ್ತಾರೆ, ಬೌಂಡ್ರಿಗಳನ್ನ ತೊಗೊತಾರೆ. ಇಶಾಂತ್ ಶರ್ಮಾ ಬೌಲಿಂಗಲ್ಲಿ ಒಂದು ಬೌಂಡ್ರಿ ತೊಗೊತಾರೆ. ಆ್ಯಂಡ್ ನೆಕ್ಸ್ಟ್ ಬಾಲ್ ಮತ್ತೆ ತಿರ್ಗಾ ಹೊಡೆಯೋಕೆ ಹೋಗ್ತಾರೆ ಆ್ಯಂಡ್ ಅಲ್ಲಿ LBW ಆಗ್ತಾರೆ. ಈ ಕೆಲವೊಂದು ಶಾಟ್ಗಳಿದಾವಲ್ಲ, ಸೊ ಅದು ಎಲ್ಲೋ ನಮಗೆ ಮುಳುವಾಯಿತು ಅಂತ ಅನಿಸುತ್ತೆ ನನಗೆ. ಅದು ಸಾಲ್ಟ ಮುಂದೆ ಬಂದು ಹೊಡೆಯೋಕೆ ಬಂದಿರುವಂಥದ್ದು ಆ್ಯಂಡ್ ಪಡಿಕಲ್ ಮುಂದೆ ಬಂದು ಹೊಡೆಯೋಕೆ ಬಂದಿರುವಂಥದ್ದು ಆ್ಯಂಡ್ ರಜತ್ ಪಾಟೀದಾರ್ ಒಂದು ಬೌಂಡ್ರಿ ಬಂದರೂ ಕೂಡ ಮತ್ತೆ ತಿರ್ಗಾ ಇನ್ನೊಂದು ಬೌಂಡ್ರಿ ತೊಗೊಳ್ಳಿಕ್ಕೋಸ್ಕರ ಸೊ ಮುಂದೆ ಒಂದು LBW ಆಗಿರುವಂಥದ್ದು. ಸೊ ಈ ಶಾಟ್ಗಳ ಅವಶ್ಯಕತೆ ಇರಲಿಲ್ಲ. ಸೊ ಒಂದೆರಡು ವಿಕೆಟ್ ಬಿದ್ದಿದೆ ಅಂತಂದಾಗ ಸೊ ಅಲ್ಲಿ ಸಾಲ್ಟ್ ಸ್ವಲ್ಪ ನಿಂತ್ಕೊಂಡು ಆಡ್ಬೋದಾಗಿತ್ತು. ಆ್ಯಂಡ್ ರಜತ್ ಪಾಟೀದಾರ್ ಇನ್ನೊಂದು ಸ್ವಲ್ಪ ಒಂದು ಆ್ಯಂಕರಿಂಗ್ ಇನ್ನಿಂಗ್ಸ್ ಆಡಿ ಸೊ ಕೊನೆವರೆಗೂ ಕೂಡ ಅವರು ಇರಬೇಕಾಗಿತ್ತು, ವಿಕೆಟ್ಸ್ಗಳನ್ನ ತಡ್ಕೊಂಡು ಆ್ಯಂಡ್ ಪಾರ್ಟ್ನರ್ಶಿಪ್ಗಳನ್ನ ಮಾಡ್ಕೋಬೋದಾಗಿತ್ತು. ಆ್ಯಂಡ್ GT ಒಂದು ಬೌಲರ್ಸ್ಗಳು ಒಳ್ಳೆ ರಿದಮಲ್ಲಿ ಮಾಡ್ತಾಯಿದ್ರು. ಆ್ಯಂಡ್ ಪಿಚ್ ಬಗ್ಗೆ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ ಆ್ಯಂಡ್ ಬೌನ್ಸ್ ಒಳ್ಳೆ ಚೆನ್ನಾಗಿದೆ. ಸೊ ಅವು ಸ್ವಲ್ಪ ನೋಡ್ಕೊಂಡು ಆಡಬೇಕಿತ್ತು ರಜತ್ ಪಾಟೀದಾರ್ ಆ್ಯಂಡ್ ಸಾಲ್ಟ್ ಅಂತ ನನಗನ್ಸುತ್ತೆ. ಆ್ಯಂಡ್ ಸಾಲ್ಟ್ಗೂ ಕೂಡ ಒಂದೆರಡು ಜೀವದಾನ ಸಿಕ್ತು. ಸೊ ಅದನ್ನು ಸ್ವಲ್ಪ ಯೂಸ್ ಮಾಡ್ಕೊಳ್ಳಿಲ್ಲ ಸಾಲ್ಟು ಅಂತ ಅನಿಸುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಸೊ ಅಲ್ಲಿ ಕೊನೆಗೆ ರಜತ್ ಪಾಟೀದಾರ್ ಕೂಡ ಔಟ್ ಆಗ್ತಾರೆ. ಆ್ಯಂಡ್ ಕೆಳಗಡೆಗೆ ಲಿವಿಂಗ್ಸ್ಟನ್ ಆ್ಯಂಡ್ ಜಿತೇಶ್ ಶರ್ಮಾ ಇವರಿಬ್ಬರು ಒಂದು ಪಾರ್ಟ್ನರ್ಶಿಪ್ ಮಾಡ್ತಾರೆ, ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಒಂದು 48 ರನ್ಗಳ ಒಂದು ಪಾರ್ಟ್ನರ್ಶಿಪ್ ಮಾಡ್ತಾರೆ. ಸಾರಿ, 48 ಅಲ್ಲ, 52 ಅಂತ ಅನಿಸುತ್ತೆ. 50 ಪಾರ್ಟ್ನರ್ಶಿಪ್ ಆಗುತ್ತೆ ಇವ್ರದ್ದು. ಸೊ ಅದೊಂದು ಪಾರ್ಟ್ನರ್ಶಿಪ್ ಆ್ಯಂಡ್ ಜಿತೇಶ್ ಶರ್ಮಾ ಹತ್ರ ಆಗಿರ್ಬೋದು and Livingstone and run rate ಕೂಡ ಸ್ವಲ್ಪ ಮುಂದೆ ತೊಗೊಂಡು ಹೋಗೋ ಒಂದು ಪ್ರಯತ್ನ ಮಾಡ್ತಾರೆ. ಇಬ್ಬರು ಕೂಡ 135 115ನಲ್ಲಿ ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಿರುವಂಥದ್ದು. ರನ್ ರೇಟ್ ಯಾವಾಗೂ ಕೂಡ ಕೆಳಗಡೆ ಅವರು ಬೀಳ್ಲಿಕ್ಕೆ ಬಿಡಲೇ ಇಲ್ಲ. 4 ವಿಕೆಟ್ ಬಿದ್ದರೂ ಕೂಡ 42 ರನ್ಗೆ ಅಲ್ಲಿ 4 ವಿಕೆಟ್ ಬೀಳುತ್ತೆ 6.2 ಓವರ್ಸಲ್ಲಿ. ಸೊ ಆಲ್ಮೋಸ್ಟ್ ಈ ಒಂದು ಸ್ಟೇಜ್ ತೊಗೊಂಡ್ರೆ ನಮ್ದು 150 ರೀಚ್ ಆಗೋದು ಕೂಡ ಸ್ವಲ್ಪ ಕಷ್ಟ ಅನ್ನೋ ರೀತಿಯಲ್ಲಿ ಇತ್ತು. ಸೊ ಆ ಟೈಮಲ್ಲಿ ಲಿವಿಂಗ್ಸ್ಟನ್ ಆ್ಯಂಡ್ ನಮ್ಮ ಜಿತೇಶ್ ಶರ್ಮಾ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಮಾಡ್ತಾರೆ 52 ರನ್ಗಳದ್ದು. ಸೊ ಅಲ್ಲಿ ಇನ್ನೂ ಸ್ವಲ್ಪ ಜಿತೇಶ್ ಶರ್ಮಾ ಇನ್ನೊಂದು ಚೂರು ಮುಂದೆ ತೊಗೊಂಡು ಹೋಗ್ಬೋದಾಗಿತ್ತು ಪಂದ್ಯನ. ಬಟ್ ಅಲ್ಲಿ ಜಿತೇಶ್ ಶರ್ಮಾ ಅವರು ಸಾಯಿ ಕಿಶೋರ್ ಅವರ ಬೌಲಿಂಗಲ್ಲಿ ರಾಹುಲ್ ತಿವಾಟಿಗೆ ಅವರಿಗೆ ಒಂದು ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಲಿವಿಂಗ್ಸ್ಟನ್ ಒಂದು ಕಡೆಯಿಂದ ತುಂಬ ಸ್ವಲ್ಪ ಸೆಟ್ಲಾಗಿ ಆಡ್ತಾ ಇರ್ತಾರೆ, ಅಲ್ಲಿ ಸ್ಟ್ರಗಲ್ ಪಟ್ಟರು ಕೂಡ ಒಂದು ಪಾರ್ಟ್ನರ್ಶಿಪ್ನ ಮೂವ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಜಿತೇಶ್ ಶರ್ಮಾ ಔಟ್ ಆದಮೇಲೆ ಬಂದಂಥ ಕೃಣಾಲ್ ಪಾಂಡ್ಯ ಕೂಡ ಒಂದು ಬೌಂಡ್ರಿ ತೊಗೊತಾರೆ. ಆ್ಯಂಡ್ ಸಾಯಿ ಕಿಶೋರ್ ಅವರ ಒಂದು ಬೌಲಿಂಗಲ್ಲಿ ಕಾಟನ್ ಬೋಲ್ಡ್ ಆಗ್ತಾರೆ. ಆ್ಯಂಡ್ ಸಾಯಿ ಕಿಶೋರ್ ಅಂತೂ ಸಖತ್ತಾಗಿರುವಂಥ ಬೌಲಿಂಗ್ ಮಾಡಿದ್ದಾರೆ ಇವತ್ತು. ಜಸ್ಟ್ ನಾಲ್ಕು ಓವರಲ್ಲಿ ಜಸ್ಟ್ 22 ರನ್ ಕೊಟ್ಟು 2 ವಿಕೆಟ್ ತೆಗಿತಾರೆ. ಸಿಕ್ಕಾಪಟ್ಟೆ ಎಕನಾಮಿಕಲ್, ಬಿಲೋ ಒಂದು 6 ಎಕನಾಮಿ ರೇಟ್ ಇದೆ ಅವ್ರದ್ದು. ಸಖತ್ತಾಗಿರುವಂಥ ಒಂದು ಬೌಲಿಂಗ್ ಮಾಡ್ತಾರೆ. ಆ್ಯಂಡ್ ಕೃಣಾಲ್ ಪಾಂಡ್ಯ ಔಟ್ ಆದಮೇಲೆ ಬಂದಂತು ಟಿಮ್ ಡೇವಿಡ್ ಸಖತ್ತಾಗಿ ಆಡಿದ್ರು ಇವತ್ತು. 32 ರನ್ನು 18 ಬಾಲಲ್ಲಿ 3 ಬೌಂಡ್ರಿ ಆ್ಯಂಡ್ 2 ಸಿಕ್ಸರ್, ಸೂಪರ್ ಆಗಿರುವಂಥ ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಫಿನಿಷರ್ ರೋಲಲ್ಲಿ ಟಿಮ್ ಡೇವಿಡ್ ಪಕ್ಕ ಇದ್ದಾರೆ. ಬಟ್ ಮಿಡ್ಲ್ ಆರ್ಡರಲ್ಲಿ ಸ್ವಲ್ಪ ನೋಡ್ಕೊಂಡು ಆಡುವಂಥ ಪ್ಲೇಯರ್ಗಳು ಬೇಕು. ಆ್ಯಂಡ್ ಸಿಚುವೇಷನ್ಗೆ ತಕ್ಕಂಗೆ ಬ್ಯಾಟಿಂಗ್ನ ಒಂದು ಅಂದರೆ ಆ ಒಂದು ಹೊಡೆಯುವಂಥದ್ದು ಅಥವಾ ನಿಂತ್ಕೊಂಡು ಆಡುವಂಥದ್ದು ಬೇಕಾಗುತ್ತೆ. ಪ್ರತಿ ಟೈಮಲ್ಲೂ ಕೂಡ ಹೊಡೆದಾಡ್ತೀನಿ ಅಂತಂದರೆ ಸೊ ಅದು ಆಗೋದಿಲ್ಲ ಅಂತ ಹೇಳ್ತೀನಿ. ಆ್ಯಂಡ್ ಲಿವಿಂಗ್ಸ್ಟನ್ದು ಕೂಡ ಒಂದು 1 ಆರ್ 2 ಕ್ಯಾಚ್ ಮಿಸ್ ಆಯಿತು. ಸೊ ಅವರು ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು ಅಲ್ಲಿ. ಸೊ ಅವರು ಒಂದು ಕೆಲವೊಂದು ಬೌಂಡ್ರಿಗಳನ್ನ ತುಂಬ ಚೆನ್ನಾಗೇ ಮಾಡಿದ್ರು. ಅವರಿಗೆ 54, ಅವರೊಂದು ಹಾಫ್ ಸೆಂಚುರಿ ಮಾಡ್ಕೊತಾರೆ 54 ಇನ್ 40 ಬಾಲಲ್ಲಿ. ತುಂಬ ಒಂದು ಸ್ಟ್ರೈಕ್ ರೇಟಲ್ಲಿ ಜಾಸ್ತಿ ಇಲ್ಲ, ಬಟ್ ಆದರೂ ಕೂಡ ಆ ಟೈಮಲ್ಲಿಗೆ ಸೊ ಆ ಒಂದು ಸ್ಟ್ರೈಕ್ ರೇಟ್ ಬೇಕಿತ್ತು ಅವರಿಗೆ. ಸೊ ಅದಕ್ಕೋಸ್ಕರನೇ ಅವರು ಒಂದು ಆ್ಯಂಕರಿಂಗ್ ಜೊತೆಗೆ ಒಂದು ಟೈಮ್ ಸಿಕ್ಕಾಗ ಒಂದೊಂದು ಶಾಟ್ಗಳನ್ನೆಲ್ಲ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ತೀನಿ. ಕೊನೆಗೆ ಟಿಮ್ ಡೇವಿಡ್ ಆ್ಯಂಡ್ ಭುವನೇಶ್ವರ್ ಕುಮಾರ್ ಇನ್ನಿಂಗ್ಸ್ನ ಮುಕ್ತಾಯ ಮಾಡ್ತಾರೆ. ಅದು 169. ಒನ್ ಟೈಮಲ್ಲಿ 42ಕ್ಕೆ 4 ಹೋದಾಗ ಸೊ 150 ಆಗೋದು ಕೂಡ ಕಷ್ಟ ಅಂತ ಅನ್ನೋ ಟೈಮಲ್ಲಿ ಸೊ ನಮ್ಮ 160 ಬಂದರೆ ಸಾಕು, ಒಂದು ಕಾಂಪಿಟೇಟಿವ್ ಸ್ಕೋರ್ ಆಗುತ್ತೆ ಅಂದಾಗ ಒಂದು 169 ನನ್ನ ಪ್ರಕಾರ ಗುಡ್ ಸ್ಕೋರ್ ಅಂತ ಅನ್ಸುತ್ತೆ ಅವರಿದ್ದಂಥ ಸ್ಟೇಜಲ್ಲಿ. ಸೊ ಕೊನೆಗೆ ಒಂದು 169 170 ಟಾರ್ಗೆಟ್ ಕೊಡ್ತಾರೆ ಅಂತಂದೆ.
ಬೆಸ್ಟ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಬೌಲಿಂಗಲ್ಲಿ ಮಾತಾಡಿದ್ರೆ ಸೊ ಅದೇ ಮೊದಲು ಹೇಳ್ದಂಗೆ ಸಿರಾಜ್ 4 ಓವರಲ್ಲಿ 19 run, 3 wicket, 4.8 economy rate, super bowling. And Prasidh Krishna so 3 ಓವರಲ್ಲಿ 28 ರನ್ನನ್ನು ಕೊಟ್ಟಿದ್ರು ಅವರು. ಫಸ್ಟ್ 2 ಓವರ್ಸಲ್ಲಿ 3 ರನ್ನು, ಅದಾದಮೇಲೆ 8 7 6 ರನ್ ಕೊಟ್ಟಿದ್ರು, 6 7 ಕೊಟ್ಟಿದ್ರು. ಸೊ 3 ಓವರ್ಗೆ ಸೊ 10 ರನ್ ಆಗಿತ್ತು. ಆ್ಯಂಡ್ ಲಾಸ್ಟ್ ಓವರಲ್ಲಿ ಸಿಕ್ಕಾಪಟ್ಟೆ ರನ್ ಬಂದ್ಬಿಡ್ತು. ಸೊ ಅಲ್ಲಿ ಟೋಟಲ್ 4 ಓವರಲ್ಲಿ 26 ರನ್ನು, ಸೊ 1 ವಿಕೆಟ್ನ ತೊಗೊತಾರೆ. ಆ್ಯಂಡ್ ಇಶಾಂತ್ ಶರ್ಮಾ 2 ಓವರಲ್ಲಿ 27, 1 ವಿಕೆಟು. ಆ್ಯಂಡ್ ಸಾಯಿ ಕಿಶೋರ್, ಅದೇ ನಂಗೆ ತುಂಬ ಇಂಪ್ರೆಸ್ ಮಾಡಿದ್ದು ಸಾಯಿ ಕಿಶೋರ್, 4 ಓವರಲ್ಲಿ 22 ರನ್ನು, 2 ವಿಕೆಟ್ ತೆಗಿತಾರೆ, ಅದ್ಭುತ. ಬಟ್ ಸಿಕ್ಕಾಪಟ್ಟೆ ದುಬಾರಿ ಅಂತಂದರೆ ಸೊ ಇಲ್ಲಿ ರಶೀದ್ ಖಾನ್ 4 ಓವರಲ್ಲಿ 54 ರನ್ನು. ಒನ್ ಟೈಮಲ್ಲಿ ಇವರು ಪ್ರೈಮ್ ಟೈಮಲ್ಲಿ ಹೆಂಗಿದ್ರು ಅಂತಂದರೆ most dangerous bowler in IPL ಅಂತಲೇ ಹೇಳ್ಬೋದು. ಸೊ ಇವ್ರು ಎದುರುಗಡೆಗೆ ಬರಬೇಕು ಅಂತಂದರೆ ಬ್ಯಾಟ್ಸ್ಮನ್ಗಳು ತಡಬಡಾಯಿಸೋರು. ಸೊ ಇವಾಗ ಅವ್ರಿಗೆ ಚರ್ಚೆ ಆಗ್ತಾವ್ರೆ ಒಟ್ಟಿನಲ್ಲಿ ಈ ರೀತಿಯಲ್ಲಿ ಇವರ ಒಂದು ಬೌಲಿಂಗ್ ಪ್ರದರ್ಶನ ಇತ್ತು. ಸೊ ಆ್ಯಂಡ್ ಈ ಒಂದು ಗುರಿನ ಬೆನ್ನತ್ತದಂತಹ ಗುಜರಾತ್ ಟೈಟನ್ಸ್ ಅವರು ಒಂದೊಳ್ಳೆ ಪಾರ್ಟ್ನರ್ಶಿಪ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅವ್ರು ನೋಡ್ಕೊಂಡೇ ಆಡ್ತಾರೆ ಅಂತ ಒಂದು ಗಡಿಬಿಡಿ ಏನು ಮಾಡಲ್ಲ, ಯಾಕಂದರೆ ಸ್ಕೋರ್ ಅವ್ರಿಗೆ ಆಲ್ರೆಡಿ ಗೊತ್ತಿದೆ 170. ಆ್ಯಂಡ್ ಈ ಒಂದು ಪಿಚ್ ಮೇಲೆ ಆರಾಮಾಗಿ ಚೇಸ್ ಮಾಡ್ಬೋದು ಅಂತ ಗೊತ್ತಿದೆ. 200 ಆ ರೇಂಜಿಗೆಲ್ಲ ಚೇಸ್ ಮಾಡುವಂಥ ಪಿಚ್ ಇದು. ಸೊ 170 ಆರಾಮಾಗಿ ಚೇಸ್ ಮಾಡ್ಬೋದು ಅನ್ನೋದಕ್ಕೆ ಸ್ಟಾರ್ಟಿಂಗ್ ಒಂದು 3 to 4 overs ನೋಡ್ಕೊಂಡು ಆಡ್ತಾರೆ. ಆ್ಯಂಡ್ ಮೂರನೇ ಓವರಲ್ಲಿ ಒಂದು ಸ್ವಲ್ಪ ರನ್ ಬರುತ್ತೆ. ಆ್ಯಂಡ್ ನಾಲ್ಕನೇ ಓವರಲ್ಲಿ ಸೊ ಬೌಂಡ್ರಿಗಳನ್ನ ತೊಗೊಳ್ಳೋವಂಥ ಭರದಲ್ಲಿ ಸೊ ಶುಭ್ಮನ್ ಗಿಲ್ ಅವರು ಅಲ್ಲಿ ಲಿವಿಂಗ್ಸ್ಟನ್ ಅವ್ರಿಗೆ ಭುವನೇಶ್ವರ್ ಕುಮಾರ್ ಅವರ ಒಂದು ಬೌಲಿಂಗಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅದಾದಮೇಲೆ ಜೋಡಿಯಾಗಿದ್ದು ಸಾಯಿ ಸುದರ್ಶನ್ ಆ್ಯಂಡ್ ಜೋಸ್ ಬಟ್ಲರ್. ಇಬ್ಬರು ಕೂಡ ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ತೀನಿ. ಆಲ್ಮೋಸ್ಟ್ ಒಂದು 70 ರನ್ಗಳ ಒಂದು ಪಾರ್ಟ್ನರ್ಶಿಪ್ ಮಾಡ್ತಾರೆ, ಅದ್ಭುತವಾಗಿ ಮಾಡಿದ್ರು. ಆ್ಯಂಡ್ ಸಾಯಿ ಸುದರ್ಶನ್ ಅಂತೂ ನೀವು ಕೇಳಲೇಬೇಡಿ, ಮೋಸ್ಟ್ ಕನ್ಸಿಸ್ಟೆಂಟ್ ಬ್ಯಾಟ್ಸ್ಮನ್ ಯಾರಾದರೂ ಇದ್ದರೆ ನಾನು ನೋಡಿರೋ ಪ್ರಕಾರ ಸೊ ಸಾಯಿ ಸುದರ್ಶನೇ. ರೀಸೆಂಟ್ ಟೈಮಲ್ಲಿ ಒನ್ ಟೈಮಲ್ಲಿ ಒಂದು ಸೀಸನಲ್ಲಿ ಸೊ ಯಾರು ನಮ್ಮ ರಾಬಿನ್ ಉತ್ತಪ್ಪ ಅನಿಸುತ್ತೆ, ಕಂಟಿನ್ಯೂಸ್ ಆಗಿ ಒಂದು 11 ಇನ್ನಿಂಗ್ಸನ್ನು 40 ರನ್ 40 ರನ್ 40 ರನ್ ಆ ರೇಂಜಿಗೆ ಹೊಡ್ಕೊಂಡು ಬಂದಿದ್ರು. ಅದಾದಮೇಲೆ ನನಗೆ ಕನ್ಸಿಸ್ಟೆನ್ಸಿ ಅಂತ ಬಂದಿದ್ದು ಸೊ ಅದು ಸುದರ್ಶನ್, ಸಾಯಿ ಸುದರ್ಶನ್. ಅದ್ಭುತವಾಗಿರುವಂಥ ಒಂದು 49 ರನ್ 36 ಬಾಲಲ್ಲಿ. ಆ್ಯಂಡ್ ಅವ್ರ ಹತ್ರ ಎಲ್ಲೋ ಶಾಟ್ಗಳಿದೆ, ಹಿಂದೆನೂ ಮಾಡ್ತಾರೆ, ಮುಂದೆನೂ ಹೊಡಿತಾರೆ, ಸಖತ್ತಾಗಿರೋಂಥ ಒಂದು ಸ್ಟ್ರೇಟ್ ಡೈವ್ ಮಾಡ್ತಾರೆ, ಕವರ್ ಡ್ರೈವ್ ಹೊಡಿತಾರೆ, ಪ್ರತಿಯೊಂದು ಶಾಟ್ ಇದೆ ಅವ್ರ ಹತ್ರ. ಸೊ ಸೂಪರ್ ಬಾಗಿ ಮಾಡಿದ್ರು ಅಂತ ಹೇಳ್ತೀನಿ. 49 in 36, 7 boundary 1 sixer. And ಇದು ಅವರು ಕೂಡ ಔಟ್ ಆಗ್ತಾರೆ ಹೆಸಲ್ವುಡ್ ಅವರ ಬೌಲಿಂಗಲ್ಲಿ. ಸೊ ಜಿತೇಶ್ ಶರ್ಮಾ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅಲ್ಲಿವರೆಗೂ ಮ್ಯಾಚ್ ಆಲ್ರೆಡಿ ಅವರು ತೊಗೊಂಡು ಹೊಂಟೋಗ್ಬಿಟ್ಟಿದ್ರು ಗುಜರಾತ್ ಟೈಟನ್ಸ್ ಅವರು. ಸೊ ಸಖತ್ತಾಗಂತ ಆಡ್ತಾರೆ. ಆ್ಯಂಡ್ ಅದಾದಮೇಲೆ ಸೊ ಬಂದಂಥದ್ದು Rutherford, Jos Buttler and Rutherford ಇಬ್ಬರು ಮ್ಯಾಚನ್ನ ಕಂಪ್ಲೀಟಾಗಿ ಮುಗಿಸ್ಬಿಡ್ತಾರೆ. ಆ್ಯಂಡ್ ಜೋಸ್ ಬಟ್ಲರ್ ಮೊದಲು ಹೇಳ್ದಂಗೆ ಸೊ ಈ ಮನುಷ್ಯನ ರಾಜಸ್ಥಾನ್ ರಾಯಲ್ಸ್ ಅವ್ರದ್ದು ಯಾಕೆ ಬಿಟ್ಟರೋ ಗೊತ್ತಿಲ್ಲ, ಬಟ್ ನಮ್ಮ GT ಅವರಂತೂ ಅವ್ರನ್ನ ತೊಗೊಂಡಿರುವಂಥದ್ದು ಬೆಸ್ಟ್ ಅಂತ ಹೇಳ್ತೀನಿ. 73 in 39 ಬಾಲಲ್ಲಿ 5 ಬೌಂಡ್ರಿ 6 ಸಿಕ್ಸರ್ಗಳು, 187 ಸ್ಟ್ರೈಕ್ ರೇಟ್ ಇದೆ. ಆ್ಯಂಡ್ ಈ ಕಡೆಗೆ ರುದರ್ಫೋರ್ಡು 30 ರನ್ನು 18 ಬಾಲಲ್ಲಿ 1 ಸಿಕ್ಸು, ಸಾರಿ 1 ಬೌಂಡ್ರಿ 3 ಸಿಕ್ಸರು, 166 ಸ್ಟ್ರೈಕ್ ರೇಟಲ್ಲಿ ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ನಾನು ಮೊದಲು ಹೇಳ್ದಂಗೆ 4 ಓವರಲ್ಲಿ 23 ರನ್ನು ಭುವನೇಶ್ವರ್ ಕುಮಾರು. ಆ್ಯಂಡ್ ಇಲ್ಲಿ ಜೋಶ್ ಹ್ಯಾಸಲ್ವುಡ್ ಸಿಕ್ಕಾಪಟ್ಟೆ ದುಬಾರಿ ಆಗಿದ್ದಾರೆ, 11.2 ಇದೆ ಎಕಾನಮಿ ರೇಟು. ಆ್ಯಂಡ್ ಯಶ್ ದಯಾಳು 3 ಓವರಲ್ಲಿ 20, 6.7 ಇದೆ. ಇನ್ನು ಮಿಕ್ಕಿದಂಥವ್ರು ಯಾರು ಕೂಡ ಅಂಥ ಒಂದು ಬೆಸ್ಟ್ ಆ್ಯಂಡ್ ಬೆಸ್ಟ್ ಬೌಲಿಂಗ್ ಮಾಡಿಲ್ಲ. ಭುವನೇಶ್ವರ್ ಕುಮಾರ್ ಸ್ವಲ್ಪ ಡೀಸೆಂಟು, ಬಟ್ ವಿಕೆಟ್ಸ್ ಬರಬೇಕಿತ್ತು ಅವರಿಗೆ, ವಿಕೆಟ್ಸ್ ತೊಗೊಳ್ಳಿಲ್ಲ ಪವರ್ ಪ್ಲೇನಲ್ಲಿ, ತೊಗೊಳ್ಳಿಲ್ಲಕ್ಕಿಂತ ಅವ್ರು ಕೊಡಲಿಲ್ಲ. ಸೊ ಒಂದೇ ಕೊಟ್ಟಿರುವಂಥದ್ದು ಅದು ಶುಭ್ಮನ್ ಗಿಲ್ ಅವ್ರದ್ದು. ಸಾಯಿ ಕಿಶೋರ್ ಅಗೇನ್ ತುಂಬ ಒಳ್ಳೆ ಒಂದು ಬ್ಯಾಟಿಂಗ್ ಮಾಡ್ತಾರೆ ಅವರು. ನನ್ನ ಪ್ರಕಾರ ಮಿನಿಮಮ್ ಅಂದ್ರೂ 190 195 ಈ ರೇಂಜಿಗೆ ಸ್ಕೋರ್ ಬರಬೇಕಿತ್ತು.
ಈ ಒಂದು ಪಿಚ್ಚಲ್ಲಿ ಅಂತ ಹೇಳ್ತೀನಿ. ಸೊ ಅದು ಬರಲಿಕ್ಕಾಗಲಿಲ್ಲ. ಮೇ ಬಿ ಒಂದು 20 to 30 runs short ಇದ್ದಾರೆ. ಸೊ ಅದಕ್ಕೋಸ್ಕರನೇ ಬೌಲರ್ಗಳಿಗೆ ಸೊ ಆ ಒಂದು ಸ್ಕೋರ್ನ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತಲೇ ಹೇಳ್ತೀನಿ. ಓಕೆ, ಸೊ ನೋಡುವ ನೆಕ್ಸ್ಟ್ ಮ್ಯಾಚು ನಮ್ಮದು ಮುಂಬೈ ಮೇಲಿದೆ ಆ್ಯಂಡ್ ಮುಂಬೈಲೇ ಇರುವಂಥದ್ದು ವಾಂಖೆಡೆನಲ್ಲಿ. ಸೊ ಯಾವ ರೀತಿಯಲ್ಲಿ ನಮ್ಮ ಒಂದು ಟೀಮ್ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ಓಕೆ, ಸೊ ಇದೊಂದು ಮ್ಯಾಚ್ನ ದೇವ್ರಿಗೆ ಬಿಟ್ಬಿಡೋಣ. ಓಕೆ.